ಇದಕ್ಕೇನು ಕಮ್ಮಿ ಇಲ್ಲ. ಹಾಯ್ ಹಲೋ ನಮಸ್ಕಾರ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my new vlog. ಇವತ್ತು ಆ್ಯಕ್ಚುಲಿ ನಾವು ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ವಿ. ಏನಕ್ಕೆ ಅಂತಂದರೆ ನಾವು ಆ್ಯಕ್ಚುಲಿ ಒಂದು ಲೈಫ್ ಇನ್ಶೂರೆನ್ಸ್ ಮಾಡಿಸಿದ್ವಿ. ಸೊ ಅದು ಸ್ವಲ್ಪ ಬಿಗ್ ಅಮೌಂಟ್ದು ಆಗಿದ್ದರಿಂದ ಅದಕ್ಕೆ ಮೆಡಿಕಲ್ ಚೆಕಪ್ ಎಲ್ಲ ಇತ್ತು. ಸೊ ಹಾಗಾಗಿ ಮೆಡಿಕಲ್ ಚೆಕಪ್ ಅವ್ರು ಯಾವುದಕ್ಕೆ ಟ್ಯಾಗ್ ಮಾಡ್ತಾರೋ ಸೊ ಅದಕ್ಕೆ ಅದೇ ಲ್ಯಾಬ್ಗೆ ಹೋಗ್ಬಿಟ್ಟು ನಾವು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಬೆಳಗ್ಗೆನೇ ನಾನು, ನಮ್ಮ ಮನೆಯವರು ಮತ್ತು ಪಾಪು ನಾವು ಬೆಳಗ್ಗೆನೇ ಹೊರಟ್ವಿ, ಟೆಸ್ಟ್ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಆ ರಿಪೋರ್ಟ್ನ ನಮಗೆ ಕೊಡಲ್ಲ ಅವ್ರು, ಆ್ಯಕ್ಚುಲಿ ಡೈರೆಕ್ಟಾಗಿ ಪಾಲಿಸಿ ಏನಿರ್ತಲ್ವ ಸೊ ಅವರಿಗೆ ಶೇರ್ ಮಾಡ್ತಾರೆ. ಹಾಗೆ ನಾವಿವತ್ತು ಒಂದು ಟೆಂಪಲ್ನ ಕೂಡ ವಿಸಿಟ್ ಮಾಡ್ತಾ ಇದ್ದೀವಿ. ಸೊ ಅದು ಯಾವ ಟೆಂಪಲ್ಲು, ಎಲ್ಲಿ, ಏನು ಅಂತ ನೀವು ನೋಡಬೇಕು ಅಂತಂದರೆ ವೀಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಹಾಗೆ ನನ್ನ ವೀಡಿಯೋಸ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ತುಂಬ thanks. ಇದು ನಾವು ಬೆಳಗ್ಗೆನೇ ಹೊರಟಿದ್ರಿಂದ ಪಾಪುಗೆ ಕೂಡ ಊಟ ಎಲ್ಲನೂ ಮಾಡಿಸ್ಕೊಂಡ್ಬಿಟ್ಟು ಹೊರಟ್ವಿ. ಆ್ಯಕ್ಚುಲಿ ಅವ್ನಿಗೇನೇನು ಬೇಕಾಗಿತ್ತು ಅದನ್ನೆಲ್ಲ ತೊಗೊಂಡು, ಯಾಕಂದರೆ ಸಂಜೆನೇ ಆಗೋಗ್ಬಿಡುತ್ತೆ ಹೋಗಿ ಬರೋಕ್ಕೆ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಮನೆಗೆ ಚಿಕ್ಕಮಗಳೂರು ತುಂಬ ಹತ್ರ. ಸೊ ಅದರಿಂದ ನಮಗೆ ಆ್ಯಕ್ಚುಲಿ ಚಿಕ್ಕಮಗಳೂರು ಕೊಟ್ಟರು. ಇನ್ ಕೇಸ್ ನಾವು ಬ್ಯಾಂಗ್ಳೂರಲ್ಲಿ ಇದ್ದಿದ್ದಾಗೆ ಇದೇನಾದರೂ ಪಾಲಿಸಿನ ಮಾಡಿಸಿದ್ರೆ ಇಲ್ಲ ಬ್ಯಾಂಗ್ಳೂರು ನಿಯರ್ ಬೈ ಮನೆಗೆ ಬಂದುಬಿಟ್ಟು ಸ್ಯಾಂಪಲ್ನ ಕಲೆಕ್ಟ್ ಮಾಡ್ಕೊಂಡು ಹೋಗೋದು. ಹಾಗೆ ಚಿಕ್ಕಮಗಳೂರು ಕಡೆ ಅಂತಂದರೆ ಗೊತ್ತೇ ಇರುತ್ತಲ್ವಾ, ಫುಲ್ ಗ್ರೀನರಿ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ನನಗೆ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಇಷ್ಟ ಚಿಕ್ಕಮಗಳೂರು, ಮಡಿಕೇರಿ, ಕೇರಳ ಇದೆಲ್ಲ ಪ್ಲೇಸಸ್ ತುಂಬ ಇಷ್ಟ. ಹಾಗೆ ನಾನು ಚಿಕ್ಕಮಂಗ್ಳೂರಿಗೆ ಮುಂಚೆ ಕೂಡ ತುಂಬ ಸರಿ ಬಂದು ಹೋಗಿದ್ದೀನಿ, ಚೆನ್ನಾಗಿರುತ್ತೆ. ಸೊ ಎನಿವೇ ಮತ್ತೆ ನೋಡ್ದಂಗೂ ಆಗುತ್ತೆ ನಮಗೆ, ಈ ವರ್ಕ್ ಪ್ರೆಷರಲ್ಲಿ ಸ್ವಲ್ಪ ನಮಗೆ ಮೈಂಡ್ ರಿಲ್ಯಾಕ್ಸ್ ಆದಂಗೆ ಕೂಡ ಆಗುತ್ತೆ ಅಂತ ಹೇಳಿಬಿಟ್ಟು ಬೆಳಗಿನ ಹೊರಟು ಬಂದಿದ್ದಾಯಿತು ನಾವು. ಹಾಗೆ ನೀವು ನನ್ನ ಪ್ರೀವಿಯಸ್ ವ್ಲಾಗ್ಸ್ ಎಲ್ಲ ನೋಡಿದರೆ ನಾವು ಆ್ಯಕ್ಚುಲಿ ದೀಪಾವಳಿ ಹಬ್ಬದ ದಿನ ದೇವಿರಮ್ಮ ಅಂತ ಹೇಳ್ಬಿಟ್ಟು ಕಳಶನ ಪ್ರತಿಷ್ಠಾಪನೆ ಮಾಡಿ ನಾವು ಪೂಜೆ ಮಾಡಿದ್ವಿ. ಸೊ ಅದೇ ಬೆಟ್ಟಕ್ಕೆ ನಾವು ಇವಾಗ ಬಂದಿದ್ದು. ಇವಾಗ ನೋಡ್ತಾ ಇರ್ಬೋದು, ಇದೇ ಆ್ಯಕ್ಚುಲಿ ದೇವಿರಮ್ಮನ ಬೆಟ್ಟ ಅಂತ ಹೇಳ್ಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹಾಗೆ ಕೆಳಗಡೆ ಟೆಂಪಲ್ ಕೂಡ ಇದೆ. ಸೊ ಇದು ಆ್ಯಕ್ಚುಲಿ ದೇವಿರಮ್ಮ ದೇವಿ ಟೆಂಪಲ್ಲು. ಇದು ಯಾವಾಗಲೂ ಓಪನ್ ಇರುತ್ತೆ. ಸೊ ನಾವು ಯಾವಾಗಲೂ ಹೋಗಿ ವಿಸಿಟ್ ಮಾಡ್ಬೋದು, ಟೈಮಿಂಗ್ಸ್ ಇರುತ್ತೆ ಅಷ್ಟೇ. ಸೊ ನಾವು ದೇವಸ್ಥಾನಕ್ಕೆ ಅಂತ ಹೋಗಿದ್ವಿ. ಯಾಕಂದರೆ ನಾನು ಅಷ್ಟು ಸರಿ ಚಿಕ್ಕಮಗಳೂರು ಕಡೆ ಬಂದಿದ್ದರೂ ಕೂಡ ನಾನು ದೇವಿರಮ್ಮ ಟೆಂಪಲ್ಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರು ಹೋಗೋಣ ಅಂತ ಹೇಳಿಬಿಟ್ಟು ನಾವು ಹೋಗಿ ಬಂದಿದ್ದಾಯಿತು. ಸೊ ಫೋಟೋ ಆಗಲಿ ವಿಡಿಯೋ ಆಗಲಿ ಒಳಗಡೆ ಕ್ಯಾಪ್ಚರ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಒಳಗಡೆ ಯಾವ ವೀಡಿಯೋಸ್ನೂ ತೊಗೊಂಡಿಲ್ಲ ಅಥವಾ ಫೋಟೋಸ್ ಆಗಲಿ ತೊಗೊಂಡಿಲ್ಲ. ಸಿ ಇದು ಹೊರ್ಗಡೆ ಆ್ಯಕ್ಚುಲಿ ಹೊಸದಾಗಿ ಈ ವುಡ್ ವರ್ಕ್ ಎಲ್ಲ ಮಾಡ್ತಾ ಇರೋದು ತುಂಬ ಚೆನ್ನಾಗಿದೆ. ಫಿನಿಶಿಂಗ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿದೆ. ದೇವಸ್ಥಾನ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸೊ ಮುಂಚೆಗಿಂತ ಇವಾಗ ಒಂದು ಇನ್ನೊಂದು ಸ್ವಲ್ಪ ಡೆವಲಪ್ ಮಾಡ್ತಾ ಇದ್ದಾರಂತೆ. ಅಂದರೆ ಈ ವುಡ್ ವುಡ್ ವರ್ಕ್ನೆಲ್ಲನೂ ಮಾಡಿಸ್ಬಿಟ್ಟು ಸ್ವಲ್ಪ ಸ್ಟೀಲಿ ಸ್ಟೀಲ್ ಐಟಮ್ಸ್ದು ಏನೇನೋ ಸ್ವಲ್ಪ ವರ್ಕ್ ಎಲ್ಲನೂ ಮಾಡಿಸಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ದೇವಸ್ಥಾನನ. ಸೊ ನೀವು ಯಾರಾದರೂ ಚಿಕ್ಕಮಗಳೂರು ಸುತ್ತಮುತ್ತ ಇದ್ದರೆ ನೀವು ಆಲ್ರೆಡಿ ನೋಡಿರ್ತೀರಾ ಖಂಡಿತವಾಗ್ಲೂ. ಇನ್ ಕೇಸ್ ನೀವು ಯಾರಾದರೂ ನೋಡಿಲ್ಲ ಅಂತಂದರೆ, ಅಥವಾ ಬೆಂಗಳೂರಿಂದ ಚಿಕ್ಕಮಂಗ್ಳೂರಿಗೆ ವೀಕೆಂಡ್ಸಲ್ಲಿ ತುಂಬ ಜನ ಹೋಗಿ ಟೈಮ್ ಸ್ಪೆಂಡ್ ಮಾಡ್ತೀರಾ. ಸೊ ನೀವು ಈ ಟೆಂಪಲ್ನ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಆ್ಯಕ್ಚುಲಿ ದೇವಿರಮ್ಮ ದೇವಸ್ಥಾನದ ಮೂಲ ಸ್ಥಾನ ಬೆಟ್ಟದ ಮೇಲಿದೆ. ಅದು ದೀಪಾವಳಿ ಹಬ್ಬದ ಟೈಮಲ್ಲಿ ಮಾತ್ರ ಓಪನ್ ಆಗೋದು. ಸೊ ಇದು ಮಾತ್ರ ಯಾವಾಗಲೂ ಓಪನ್ ಆಗಿರುತ್ತೆ. ಸೊ ನಾವು ಹೋಗಿ ವಿಸಿಟ್ ಮಾಡ್ಬೋದು. ಹಾಗೆ ದೇವ್ರ ದರ್ಶನ ಎಲ್ಲನೂ ಮುಗಿಸ್ಕೊಂಬಿಟ್ಟು ನಾವಿಲ್ಲಿ ಕುತ್ಕೊಂಡಿದ್ವಿ. ನಮ್ಮ ಪಾಪುಗೆ ಈ ಥರ ಎಲ್ಲ ಹೊರ್ಗಡೆ ಬಂದ ಅಂತಂದರೆ ಅವನಿಗೆ ಸಿಕ್ಕಾಪಟ್ಟೆ ಖುಷಿ ಅಲ್ವಾ. ಸೊ ಅವನೂ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗೋ ಬರೋ ನೋಡಿಕೊಂಡು ಕುತ್ಕೊಂಡಿದ್ದ. ನಮಸ್ಕಾರ ಮಾಡು ಅಂತಂದರೆ ನಮಸ್ಕಾರ ಮಾಡ್ತಾ ಇದ್ದ, ಚೆನ್ನಾಗಿತ್ತು.
ಸಾಕು ಬಿಡು.
ಇದಕ್ಕೇನು ಕಮ್ಮಿ ಇಲ್ಲ.
ಅಣ್ಣ, ಅಪ್ಪ, ಅಕ್ಕ, ಅಣ್ಣ.
ಅಣ್ಣ ಕಂದ.
ಹ್ಮ್ ಪಾಪ ಹೋಗ್ಲಿ ಬಿಡು, ಹೋಗು. ಬಾಯ್ ಬಾಯ್.
ಏಯ್ ಬಾ, ನಿನ್ನ ಹತ್ರ ಇರ್ಬೇಕಾ? ಇದು ನೋಡಿ ಆ್ಯಕ್ಚುಲಿ ದೇವಿರಮ್ಮನ ಬೆಟ್ಟ. ಸೊ ಮೇಲ್ಗಡೆ ಗರ್ಭಗುಡಿ ಇರುತ್ತೆ. ಸೊ ಅದು ದೀಪಾವಳಿ ಟೈಮಲ್ಲಿ ಓಪನ್ ಆಗುತ್ತೆ. ಸೊ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಬರ್ಬೋದು. ಹಾಗೆ ಟ್ರೆಕ್ಕಿಂಗ್ ಥರನೂ ತುಂಬ ಜನ ಹೋಗ್ತಾರೆ ಬೇರೆ ಟೈಮ್ಗಳಲ್ಲಿ. ನೀವು ಯಾರಾದರೂ ದೇವಿರಮ್ಮ ಬೆಟ್ಟಕ್ಕೆ ಇವಾಗ ಆಲ್ರೆಡಿ ಹೋಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಟ್ರೆಕ್ಕಿಂಗ್ ಅಂತ ಯಾರಾದರೂ ಹೋಗಿದ್ದೀರಾ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಅನ್ನದಾಸೋಹ ಕೂಡ ಇರುತ್ತೆ. ನಾವು ಹೋದಾಗೂ ಕೂಡ ಪ್ರಸಾದ ಇತ್ತು, ತುಂಬ ಚೆನ್ನಾಗಿತ್ತು. ಪಾಯಸ ಅನ್ನ ಸಾರು ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಯೂಶ್ವಲಿ ದೇವಸ್ಥಾನಗಳಲ್ಲಿ ಪ್ರಸಾದ ಅಂತಂದರೆ ಸಿಕ್ಕಾಪಟ್ಟೆ ಇಷ್ಟ, ನಂಗೆ ತುಂಬ ಇಷ್ಟ ಆಗುತ್ತೆ. ನಾನು ಯೂಶ್ವಲಿ ಪ್ರಸಾದ ಇತ್ತು ಅಂತಂದರೆ ಎಲ್ಲೂ ಮಿಸ್ ಮಾಡಲ್ಲ, ಹೊಟ್ಟೆ ತುಂಬ ತಿಂದ್ಕೊಂಡು ಬರ್ತೀನಿ.
ಹಾಗೆ ಈ ದೇವಿರಮ್ಮ ಬೆಟ್ಟಕ್ಕೆ K S R T C ಅಂದರೆ ಗೌರ್ಮೆಂಟ್ ಬಸ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಅಂದರೆ ದೇವಸ್ಥಾನದ ಮುಂದೆನೇ ತೊಗೊಂಡು ಬಂದು ನಿಲ್ಲಿಸ್ತಾರೆ. ಸೊ ಬಸ್ಸಲ್ಲಿ ಬರೋರು ಕೂಡ ಆರಾಮಾಗಿ ಬರ್ಬೋದು, ಕಾರಲ್ಲೇ ಬರಬೇಕು ಅಂತ ಏನೂ ಇಲ್ಲ. ಸೊ ಈವನ್ ಪಾರ್ಕಿಂಗ್ ಫೆಸಿಲಿಟಿ ಎಲ್ಲನೂ ತುಂಬ ಚೆನ್ನಾಗಿದೆ. ಈವನ್ ಕ್ಲೀನಾಗಿ ಕೂಡ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನಾವು ಬರ್ತಾ ಅಯ್ಯನ ಕೆರೆನ ಕೂಡ ನೋಡ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ತುಂಬಿತ್ತು ಆ್ಯಕ್ಚುಲಿ ಅಯ್ಯನ ಕೆರೆ. ನೀರು ಕೂಡ ತುಂಬ ಜಾಸ್ತಿ ಇದ್ದಿದ್ದರಿಂದ ಇದಕ್ಕೆ ಎರಡು ಮೂರು ಕಡೆಯಿಂದ ಹೋಗ್ಬೋದು. ಇಲ್ಲಿ ಕೂಡ ಒಂದು ದಾರಿ ಇತ್ತು, ಅಂದರೆ ಇಲ್ಲಿಂದ ಡೈರೆಕ್ಟ್ ಎಂಟ್ರಿ. ಸೊ ಹುಷಾರಾಗಿ ಹೋಗಬೇಕು ಹೋಗಬೇಕು ಅಂತನ್ನೋರು ಮಕ್ಕಳಿಗೆ ಅವ್ರಿಗೆಲ್ಲ ಇದು ಸೇಫ್ ಅಲ್ಲ, because direct ಅದು ಕೆರೆಗೆ ಎಂಟ್ರಿ ಆಗೋದ್ರಿಂದ ತುಂಬ ಹುಷಾರಾಗಿ ಹೋಗಬೇಕು. ಹಾಗೆ ಮನೆಗೆ ಹೋಗ್ತಾ ಬರ್ಗರ್ ತಿನ್ಕೊಂಡು ಹೋಗೋಣ ಅಂತ ಕರ್ ಕಡೂರಲ್ಲಿ ಒಂದು ಸ್ಟಾಪ್ ಕೊಟ್ಬಿಟ್ಟು ನನ್ನ ಫೇವ್ರೆಟ್ ಬರ್ಗರ್ನ ತಿನ್ಕೊಂಡು ನಾವು ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ಪುಟ್ಟು ಟ್ರಾವೆಲಿಂಗ್ ವ್ಲಾಗ್. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಒಂದೊಳ್ಳೆ ವ್ಲಾಗ್ ಜೊತೆ ಬರ್ತೀನಿ. Until then, take care, bye bye.